Welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ನಮ್ಮ ಕಿರಣ್ ಅವ್ರ ಮನೆಗೆ ಗೌಡ್ರೇರಿಗೆ ಬಂದಿದ್ದೀವಿ. ನಮ್ಮೂರಿಂದ ಒಂದು 4 ಕಿಲೋಮೀಟ್ರು. ಅವ್ರ ಮನೆ ತಾವು ಹಿಂಗೆ ಒಂದು ಜೊತೆ ಎತ್ತಿದ್ದು, ಇದಕ್ಕಿಂತ ಮುಂಚೆ ಕೊಟ್ಟಿದ್ರು, ಇನ್ನೊಂದು ಜೊತೆ ತಂದವ್ರೆ. ಅದಕ್ಕೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಅಂತ ಬಂದಿದ್ದು. ಅಣ್ಣ ನಮಸ್ತೆ.
ಹಾಂ, ನಮಸ್ಕಾರ ಕಣಪ್ಪ.
ತಮ್ಮ ಹೆಸರು ಅಣ್ಣ?
ಬಂಗಾರಪ್ಪ ಅಂತ.
ಬಂಗಾರಪ್ಪ ಅಂತ.
ಹ್ಞೂ.
ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ?
ಅದೇ ಹೆಚ್ಚು ಕಡಿಮೆ ಒಂದು 30-35 ವರ್ಷದಿಂದ ಹೋರಿ ಕಟ್ತಾ ಇದ್ದೀನಿ.
30-35 ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ?
ಹಾಂ.
ಈಗ ಎಷ್ಟೆಲ್ಲಾಗಿದೆ ಹೋರಿ?
ಎರಡೆಲ್ಲ ಆಗಿವೆ.
ಎರಡಲ್ಲು.
ಹ್ಞೂ.
ಯಾರು ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ?
ನಮಗೆ ಇವು 1.15 ಆಗಿವೆ.
ಹಾಂ.
ಏನಾದರೂ ಮೇಲೆ ಏನಾರು ಬಂದರೆ ಕೊಡ್ತೀವಿ. ಅದು ಇನ್ನೂ ಒಂದು 2 ವರ್ಷ ಇರಲಿ.
ಏನು ತೊಂದರೆ ಏನಿಲ್ಲ?
ತೊಂದರೆ ಏನಿಲ್ಲ.
ತೊಂದರೆ ಏನಿಲ್ಲ.
ಇಲ್ಲ.
ಕೆಲಸ ಗಿಲ್ಸ
ಯಾವ್ದಾರ ಹೊಡ್ಕೊ.
ಯಾವ್ದಾರು ಹೊಡ್ಕೊ, ಫೈನಲ್ ಹೋಯ್ತವೆ,
ಯಾವ ಫೈನಲ್, ಅವಕ್ಕೇನು ಯಾವ ಕೆಲಸ ಲೆಕ್ಕನೇ ಇಲ್ಲ.
ಲೆಕ್ಕನೇ ಇಲ್ಲ. ಎರಡಲ್ಲಿಗೆ ಇಷ್ಟೊಂದು ಕೆಲಸ ಹೊಡೆದಿಲ್ಲ.
ಹಾಂ, ಹೊಡೆದೇವೆ.
ಇದಕ್ಕಿಂತ ಮುಂಚೆ ಇನ್ನೊಂದು ಜೊತೆ ದೊಡ್ಡ ಎತ್ತಿದ್ವಲ್ಲ, ಎಷ್ಟು ಕೊಟ್ರಿ?
ಅವ 1.40 ಕೊಟ್ಟೆ.
1.40ಕ್ಕೆ. ಎಕಡೆಗೆ ಹೋದೋ?
ಅದೆಂಥದ ಹುಣಸೂರು.
ಹುಣಸೂರು.
ಹುಣಸೂರು ಹುಣಸೂರು ಹುಣಸೂರು.
ಇದು ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಯಾವುದೂ ಇಲ್ಲ, ಬೂಕ, ಜೋಡಗಟ್ಟೆ, ಹೇಮಗಿರಿ, ಮೂರೇ ಜಾತ್ರೆ.
ಹಾಂ ಹಾಂ, ಮೂರೇ ಜಾತ್ರೆ.
ಹಾಂ, ಅದೆಲ್ಲ ಬೆಂಗಳೂರಿಗೆ ಒಂದು ಸರಿ ಹೋಗಿದ್ದೆ ಅದೆಂಥದ ಜಾತ್ರೆಗೆ, ಏನೋ ಅದು ಗೊತ್ತಿಲ್ಲ, ಮರ್ತೋಗ್ಬಿಟ್ಟದೆ.
ಹೋರಿಗೆ ತರಕ್ಕೆ ಹೋಯ್. ಹಾಂ ಹಾಂ, ಸಪ್ಳಮ್ಮ. ಹಾಂ ಹಾಂ
ಅದಕ್ಕೆ ಮಾತ್ರ ಈ ವರ್ಷ ಹೋಗಿದ್ದೆ, ಹೋದನೇ ವರ್ಷ
ಹಾಂ,
ಮಾಗಡಿ ಈಚೆಗೆ.
ಮಗಡಿ ಈಚೆ ಏನು ದನ ತರಕ್ಕೆ ಹೋಗಿದ್ರಾ?
ಮಾಗಡಿನ, ಹಾಂ, ದನ ತಾಳಕ್ಕೆ ಹೋಗಿದ್ದೆ.
ತಗೊಂಡ್ರಾ?
ಇಲ್ಲ, ತಾಳಿಲ್ಲ.
ತಳಿಲ್ಲ.
ಅಲ್ಲಿಂದ ಮಾಗಡಿಯಿಂದ ಬಂದು ಯಡೂರಲ್ಲಿ ತಾಂಡೆ.
ಯಡೂರಲ್ಲಿ.
ಹಾಂ.
ಅದೇ ಯಡೂರಲ್ಲಿ ಇವನೇ ತಗೊಂಡಿತ್ತು ಅನ್ಸುತ್ತೆ.
ಇಲ್ಲ ಇಲ್ಲ, ಇವಲ್ಲ ಇವಲ್ಲ.
ಇವಲ್ಲ, ಇನ್ನೊಂದು ಜೊತೆ ತಗೊಂಡಿದ್ದು.
ಇವಲ್ಲ ಇವಲ್ಲ, ಇನ್ನೊಂದು ಜೊತೆ ತಂದಿದ್ದೆ. ಅವು ಹೊಂಟೋದು.
ಇದ್ಯಾವುದೋ ಒಂದು ಜಾತ್ರೆ ನಡೀತಂತಲ್ಲ, ಯಾವಾಗ ಜಾತ್ರೆ?
ಯಾವಾಗ? ಇವ ನಾಳೆಕ್ಕೆಲ್ಲ ನಾಡ್ದು.
ನಾಳೆ ದನ ಏನು ಸೇರಿಲ್ಲ.
ಆದರೆ ದನ ಗಿನ ಏನು ಸೇರಲ್ಲ. ಇಲ್ಲ.
ಏನೋ ಮೆರವಣಿಗೆ ಮೆರವಣಿಗೆ ಮಾಡ್ತಾರೆ
ಏ ಇಲ್ಲ, ಏನೋ ಬಂದರೆ 2 ಜೊತೆ 3 ಜೊತೆ ಬರ್ತವೆ ಅಷ್ಟೇ.
ಅಷ್ಟೇ.
ಅಷ್ಟೇ ಅಷ್ಟೇ.
ಏನು ಅದ್ದೂರಿ ಮೆರವಣಿಗೆ ಗಿರವಣಿಗೆ ಏನಾರು ಮಾಡ್ತಾರೆ?
ಇಲ್ಲ ಇಲ್ಲ, ಅದೇ ದೇವ್ರ ಸುತ್ತ ದನ ಹೊಡಿತಾರೆ.
ಹಾಂ
ಆದರೆ ದನವೇ ಬರೋದಿಲ್ವೇ ಇವಾಗ, ನಾಟಿ ದನನೇ ಇಲ್ಲ ಎಲ್ಲುವೆ.
ಹೌದು, ಊರಿಗೆ ಒಂದು ಜೊತೆ ಇರೋದೇ ಹೆಚ್ಚೀಗ.
ಹಾಂ, ಊರಿಗೆ ಒಂದು ಜೊತೆ ಇರೋದೇ ಕಷ್ಟ.
ಇವಾಗ ನಿಮ್ಮ ಕಾಲೆಲ್ಲ
ನಮ್ಮ ಮಾತ್ರ ಸಲ ಸಲ ಬೈತವೆ ಜಾತ್ರೆಗೆ.
ಸಲ ಸಲ.
ಸಲ ಸಲ ಬೈತವೆ ಮಾತ್ರ ಒಂದೇ ಜೊತೆ.
ಒಂದೇ ಜೊತೆ.
ಒಂದೇ ಜೊತೆ.
ಇದು ಒಂದೇ ಜೊತೆ. ಇದಕ್ಕಿಂತ ಮುಂಚೆ ಇನ್ನೊಂದು ಜೊತೆ ಇದ್ದವು ನೋಡಿ.
ಹಾಂ.
ಅವು ನಾನೇ ಕೊಡಿಸಿದ್ದು ರೇಸ್ಗೆ ಒಣನರಸೀಪುರಕ್ಕೆ.
ಹಾಂ. ಹಾಂ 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 ಹಾಂ.
ನಮ್ಮ ಕೀರ್ತಿ ಅಣ್ಣರಿಗೆ ಕೊಡಿಸಿದೆ. ಅದ್ರ ಜೊತೆ ಬಂದ್ಬಿಟ್ಟು ಅಜ್ಜಂಪುರಕ್ಕೆ ತಗೊಂಡೋಗಿ ಮಾರಕ್ಕೆ ಇನ್ನೊಂದು ಜೊತೆ ಸುಲ್ತಾನ್ ಅಂತ ಹೆಸ್ರಿಕೊಂಡವ್ರೆ.
ಹಾಂ.
ಮೊನ್ನೆ ನಮ್ಮ ಕಿರಣಣ್ಣ ಕೇಳಿದ್ರು 55,000ಕ್ಕೆ ಕೊಡ್ಸು ಅಂತ.
ಹಾಂ.
ಕೇಳಿದ್ಕೆ ಅವರು ಇಲ್ಲ ನಾವು ಕೊಡೋದು 55,000, ಲಕ್ಷಕ್ಕೆ ಕಮ್ಮಿ ಅಂದರು.
ಹ್ಞೂ.
ಅದಕ್ಕೆ 9480146720. ಇವ್ರದ್ದು ಕಿರಣ ಜಿಲ್ಲೆ ನಮ್ಮ ತಾಲೂಕು, ನಮ್ಮ ಬೆಂಗಳೂರು ಇರೋದವರು. ಇವತ್ತು ಬರ್ತೀನಿ ಅಂತ ಹೇಳಿದರು, ಏನೋ ಬಂದಿಲ್ಲ ಇವರು. ಓರಿ ಕೊಡ್ತಾರೆ ನೋಡಿ, ಹೆಚ್ಚು ಕಮ್ಮಿ ಮಾಡಿ 1.15 ಆಗಿದೆ, ಲಾಭ ಕೊಟ್ಟರೆ ಕೊಡ್ತಾರೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಕಮೆಂಟು ಶೇರು ನಿಮ್ಮ ಸ್ನೇಹಿತರಿಗೆಲ್ಲ ಮಾಡಿ. NR channel ಥರ ನಮ್ಮ ಚಾನಲ್ ಅದೇ ಥರ ಫಾಲೋ ಮಾಡಿ. ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.
ಆಯಿತು.
ಬಿಡೋಕೆ.